ನಾನು ನಜೀರ್ ಅಹಮದ್ ಚೌರ್ಗಸಿ, ಡಿಎಂಎಸ್ ವಾಯ್ಸ್ಗೆ ಸ್ವಾಗತ. ವಿಜಯಪುರ ಜಿಲ್ಲೆಯ ತಾಳಿಕೋಟಿ ಪಟ್ಟಣದಲ್ಲಿ ಬೂದಿಹಾಳ ಪಿರಾಪುರ ಏತ ನೀರಾವರಿ ಯೋಜನೆಯ ಎಫ್ಐಸಿ ಕಾಮಗಾರಿ ಕಳೆದ ಐದು ದಿನಗಳಿಂದ ರೈತರು ನಡೆಸುತ್ತಿರುವ ಹೋರಾಟ ಕಾಮಗಾರಿ ಪೂರ್ಣಗೊಳಿಸಲು ಆಗ್ರಹಿಸಿ ಬೃಹತ್ ಪ್ರತಿಭಟನೆ ಮಾಡಲಾಯಿತು. ಪಟ್ಟಣದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವೃತ್ತದಿಂದ ರೈತ ಮುಖಂಡರಾದ ಪ್ರಭುಗೌಡ ಬಿರಾದರ್ ಅಸ್ಕಿ, ಅಖಂಡ ಕರ್ನಾಟಕ ರೈತ ಸಂಘ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅರವಿಂದ್ ಕುಲಕರ್ಣಿ ನೇತೃತ್ವದಲ್ಲಿ ಮೂವತ್ತೆಂಟು ಗ್ರಾಮಗಳ ರೈತರು ಜಮಾವಣೆಗೊಂಡು ಬೃಹತ್ ಪ್ರತಿಭಟನೆ ಮೂಲಕ ಬೂದಿಹಾಳ ಪಿರಾಪುರ ಯೋಜನೆ ಶೇಕಡ ತೊಂಬತ್ತರಷ್ಟು ಮುಗಿದಿದ್ದು, ಇನ್ನು ಕೇವಲ ಶೇಕಡ ಅಷ್ಟರ ಹತ್ತರಷ್ಟು ಮಾತ್ರ ಉಳಿದಿದೆ. ಇದಕ್ಕೆ ಕೇವಲ ಎರಡುನೂರು ಕೋಟಿ ಮೊತ್ತವನ್ನು ಅಗತ್ಯವಿದೆ ಎಂದು ಸರ್ಕಾರಕ್ಕೆ ಎಚ್ಚರ ಎಚ್ಚರಿಕೆ ನೀಡಿದರು. ಮೆರವಣಿಗೆಯು ಬಸ್ ನಿಲ್ದಾಣ ಮಾರ್ಗವಾಗಿ ತಹಶೀಲ್ದಾರ್ ಕಾರ್ಯಾಲಯ ಆವರಣಕ್ಕೆ ತಲುಪಿ ತಹಶೀಲ್ದಾರ್ ಡಾಕ್ಟರ್ ವಿನಯಾ ಹೂಗಾರ್ ಅವರ ಮೂಲಕ ಕರ್ನಾಟಕ ಸರ್ಕಾರಕ್ಕೆ ಮನವಿ ಮಾಡಲಾಯಿತು. ತಾಲೂಕು ಅಧ್ಯಕ್ಷರಾದ ಬಾಲಪ್ಪಗೌಡ ನಿಂಗದಳ್ಳಿ, ಉಪಾಧ್ಯಕ್ಷ ರಾಮನಗೌಡ ಹಾದಿಮನಿ, ರೈತ ಮುಖಂಡರಾದ ಸುರೇಶ್ ಕುಮಾರ್ ಇಂಗಳಗೇರಿ, ಎಚ್ ಎನ್ ಬಿರಾದಾರ್, ಶಿವಪುತ್ರಪ್ಪ ಚೌಧರಿ, ಶಂಕರಗೌಡ ದೇಸಾಯಿ, ಡಾಕ್ಟರ್ ಪ್ರಭುಗೌಡ ಅಸ್ಕಿ, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಸಾಹೇಬಗೌಡ ಆಳ್ಯಾಳ್, ರಾಯನಗೌಡ ನೇರಲ್ಗಿ, ಬಾಪುಗೌಡ ಪಾಟೀಲ್, ಭೀಮನಗೌಡ ನಾಗರಡ್ಡಿ, ಗುರುರಾಜ್ ಪಡಶೆಟ್ಟಿ, ನಿಂಗನಗೌಡ ಚೌಧರಿ, ಅಶೋಕ್ ಉಪ್ಪಲ್ದಿನ್ನಿ, ಬಾಪುಗೌಡ ಪಾಟೀಲ್, ಮನ್ನನಗೌಡ ಬಿರಾದಾರ್, ಆನಂದಗೌಡ ಪಾಟೀಲ್, ಗೋಪಾಲ್ ಕಟ್ಟಿಮನಿ, ಬಸ್ಸು ಮಾದರ್ ಹಾಗೂ ವಿವಿಧ ರೈತರು ಹಾಗೂ ದಲಿತ ಪರ ಸಂಘಟನೆಗಳು ಪದಾಧಿಕಾರಿಗಳು ಬಿಗಿ ಪೊಲೀಸ್ ಬಂದೋಬಸ್ತ್ನೊಂದಿಗೆ ಪ್ರತಿಭಟನಾ ಮೆರವಣಿಗೆ ಮಾಡಲಾಯಿತು. ವರದಿ ಡಿಎಂಎಸ್ ವಾಯ್ಸ್, ತಾಳಿಕೋಟೆ.
ನಾವೆಲ್ಲ ನಿಮ್ಗೆ ಬೆಂಬಲ ನಿಲ್ತೀವಿ. ನಿಮಗಲ್ಲೇ ಎಲ್ಲ ಕರೀರಿ, ರೈತರನ್ನ ಬರ್ತಾರೆ. ದೇಶದ ರಕ್ಷಣೆ ಹೊಣೆಗಾರಿಕೆ ಈ ನಿಮಗೆಲ್ಲ ರಕ್ಷಣೆ ಸಿಬ್ಬಂದಿಯವರು. ಅದಕ್ಕಾಗಿ ನಾವು ವಿನಂತಿ ಮಾಡ್ಕೊಳ್ತೇನೆ, ಸರ್ಕಾರಕ್ಕೆ ನಾವೆಲ್ಲರೂ ಕಲ್ತು ಆಗ್ರಹ ಮಾಡೋಣ, ಎಚ್ಚರಿಕೆ ಗಂಟೆ ಕೊಡೋಣ. ಇದು ಮುಗಿಸಿದ ನಂತರ ನೀವು ರೈತರ ಮಕ್ಕಳೇ, ನಾವು ಗುರ್ತದ. ಅದಕ್ಕೆ ನೀವೆಲ್ಲರೂ ಸಹಕಾರ ಕೊಡ್ರಿ. ಎಲ್ಲ ಸಾಲಾಗಿ ಹೋಗಿ ಮಾನ್ಯ ತಹಸೀಲ್ದಾರ್ಗೆ ನಾವು ಈ ಮನವಿಯನ್ನು ಕೊಟ್ಟು ಮತ್ತೆ ನಮ್ಮ ಜಾಗಕ್ಕೆ ತೆರಳಿ ನಾವು ಧರಣಿ ಸತ್ಯಾಗ್ರಹದಲ್ಲಿ ಪಾಲ್ಗೊಳ್ಳೋಣಂತ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಬೇಕೇ ಬೇಕು. ರೈತರ ವಿಷಯವಾಗಿ ಕಣ್ಣು ಮುಚ್ಚಿ ಕುಳಿತಿರುವ ಈ ಸರ್ಕಾರಕ್ಕೆ, ಭಾರತ್ ಮಾತಾ ಕಿ ಜೈ! ಜೈ ಜವಾನ್! ಭಾರತ್ ಭಾರತ್ ಮಾತಾ ಕಿ! ಭಾರತ್ ಕರ್ನಾಟಕ ಮಾತಾ ಕಿ! ರೈತ ವಿರೋಧಿ ಸರ್ಕಾರಕ್ಕೆ!
ರೈತರ ಧೋರಣೆ ಮಾಡುತ್ತಿರುವಂತಹ ಈ ಭ್ರಷ್ಟ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ, ಬೇಕೇ ಬೇಕು. ರೈತ ವಿರೋಧಿ ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ.
ಈ ಹೋರಾಟವನ್ನು ಕುಲಕರ್ಣಿ ಅವರ ಒಂದು ನೇತೃತ್ವದಲ್ಲಿ ನಡೆದದ. ಈ ಹೋರಾಟ ಹೆಂಗಿರ್ಬೇಕಪ್ಪ ಅಂದ್ರ ಅಹಿಂಸೆ ಮಾರ್ಗವಾಗಿರ್ಬೇಕು. ಯಾವುದೇ ಅಹಿತರ ಘಟನೆಗಳು ನಡೆಯಬಾರದಿಲ್ಲ. ಅದೇ ಸುಟ್ಟೆ ಇದು ಸುಟ್ಟೆ ಅವ್ರು ಏನ್ ಏನು ಮಾತಾಡ್ತಕ್ಕಂತಲ್ಲ. ಕಾನೂನು ವ್ಯಾಪ್ತಿಯಲ್ಲಿ ಕಾನೂನು ಕೈ ತೊಳಂಗಿಲ್ಲ. ಯಾರ ದಯಮಾಡಿ ಕೈ ಮುಗಿತೇನೆ. ಯಾ ಕುಲಕರ್ಣಿಯವ್ರು ಏನ್ ಮಾರ್ಗದರ್ಶನ ಕೊಡ್ತಾರ ಅದ್ರ ಪ್ರಕಾರ ನಡೆಯೋಣ. ಯಾರು ಒಂದು ರೋಷದಾಗ ಹಂಗ ಹಿಂಗ ಏನು ಮಾತಾಡ್ತಕ್ಕ ದಯಮಾಡಿ ನಾ ಕಳಕಳಿಯಿಂದ ಕೇಳ್ತ ರೈತರಿಗೆ ಏನೋ ನಾ ಆಜ್ಞೆ ಮಾಡಲ್ಲ. ದಯಮಾಡಿ ಕುಲಕರ್ಣಿಯವ್ರು ಏನ ಮಾರ್ಗ ಹಾಕ್ಯಾರ, ಈಗ ಅಹಿಂಸೆ ಮಾರ್ಗ ಹೇಳ್ಯಾರ. ಸರ್ಕಾರ ಎಚ್ಚೆತ್ಕೊಳ್ಬೇಕಾದ್ರ ನಾವು ಕೊಡಗು ಕ್ರಾಸ್ ಆಗಿ ಸತ್ಯಾಗ್ರಹ ಮಾಡತ್ತೀವಿ, ಅಲ್ಲಿ ಕೂಡ್ಬೇಕು. ಅಲ್ಲಿ ಕುಂತಾಗ ತಾವೇ ಬರ್ತಾರ ಅವ್ರು, ಏನು ಮಾಡ್ತಕ್ಕಂತಲ್ಲ ಅವ್ರು. ಇದು ಯಾಕೆ ಮಾಡಕತ್ತಪ್ಪ ಅಂದ್ರ ಇವತ್ತು ಐದ್ ದಿವ್ಸನೇ ಹೋರಾಟ ಶಾಂತಿಯುತನೇ ಮಾಡಿ. ಒಂದ್ ದಿವ್ಸ ಕಪ್ಪು ಬಟ್ಟೆ ಪ್ರದರ್ಶನ ಮಾಡಿದೆವು, ಒಂದ್ ದಿವ್ಸ ಅರೆಬತ್ಲೆ ಪ್ರದರ್ಶನ ಮಾಡಿದೆವು, ಒಂದ್ ದಿವ್ಸ ಸ್ವಾಮಿಗಳು ಬಂದು ಅವರು ಆಗ್ರಹ ಮಾಡಿ ಸರ್ಕಾರಕ್ಕೆ. ಆದ್ರೆ ಇಲ್ಲಿವರೆಗೂ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರು ಅವರು ಎಲ್ಲಾರು ಪರವಾಗಿ ಯಾರೂ ಕಳಿಸ್ಲಿಲ್ಲ ಇಲ್ಲಿ. ಈಗ ಉಸ್ತುವಾರಿ ಸಚಿವ ಅಂದ್ರ ಅವ್ರು ಭಗೀರಥ ಅಂತಾರೆ. ಈಗ ಜಿಲ್ಲೆಯ ಭಗೀರಥ, ಜಿಲ್ಲೆಯ ಭಗೀರಥ ಅಂದ್ರ ಅವರು ಬಬಲೇಶ್ವರ ಮತಕ್ಷೇತ್ರ ಅಟ್ಟೆ ಭಗೀರ ಭಗೀರಥ ಆಗ್ಬಾರ್ದು. ಅವರು ಇಡೀ ಜಿಲ್ಲೆಗೆ ಭಗೀರಥ ಆಗ್ಬೇಕು, ಇಡೀ ಕರ್ನಾಟಕ ಭಗೀರಥ ಆಗ್ಬೇಕು ಅವರು. ಎಲ್ಲ ಒಟ್ಟು ನೀರು ಒಯ್ದು ಅಲ್ಲೇ ಬಬಲೇಶ್ವರಕ್ಕೆ ತುಬಚಿ ಬಬಲೇಶ್ವರ ಏತ್ ನೀರಾವರಿ ಇನ್ನೂ ಏನೇನು ಯೋಜನೆಗಳು, ಕೆರೆ ತುಂಬ ಯೋಜನೆ ಎಲ್ಲ ಅಲ್ಲೇ ಮಾಡ್ಕೊತ ಕೂತ್ರ ಇಲ್ಲ ನಮ್ಮ ಗುರುದೇವ ಪುರ ಪುರ ತೊಂಬತ್ತು ಪರ್ಸೆಂಟ್ ಕಾಮಗಾರಿ ಮುಗಿದು ಹೋಗ್ಯದ. ಈಗ ಇನ್ನು ಉಳಿದದ್ದೇನು ಬರೀ ಹತ್ತು ಪರ್ಸೆಂಟ್ ಎಲ್ಲ ತೊಂಬತ್ತು ಹತ್ತು ಪರ್ಸೆಂಟ್ ಅಂದ್ರೆ ಏನು, ಔಟ್ಲೆಟ್ ಬಾಕ್ಸ್ ಬಿಟ್ರೆ ಔಟ್ಲೆಟ್ ಬಾಕ್ಸ್ ಇಂದ ಎಲ್ಲ ಜಮೀನುಗಳಿಗೆ ನೀರು ಕೊಡ್ಬೇಕು. ಯಾಕಪ್ಪ ಅಂದ್ರ ಔಟ್ಲೆಟ್ ಬಾಕ್ಸ್ ಎಲ್ಲಿ ಬಿಟ್ರಿ ಆ ಒಬ್ಬ ರೈತನಿಗೆ ಅಷ್ಟೇ ನೀರು ಹೋಗ್ಲಾಗ್ತದೆ. ಈಗ ರೈತಗೆ ಏನಾಗ್ಯದ, ಅವ ನೀರ್ ಕಟ್ಟೋ ಖುಷಿ ಅದನ, ಅಲ್ಲಿಂದ ನಾವು ಪೈಪ್ ಸಹಿತ ಮುಂದೆ ಹಾಕೊಡಲ್ಲ, ತಾನು ಮುಗ್ದಿಂದ ಹಾಕುವಂತ ನಾವ ಅದು ಅದು ಕಿಲೆ ಕೂಡ ಹೋಗ್ಬಿಡ್ತಾನೆ ಹೊತ್ತು ಮುಡ್ದ ನಾವ. ಅದಕ್ಕೆ ಇದು ಏನಾಗ್ಯದ, ಅನ್ಯಾಯ ಆಗಿದೆ. ಇನ್ನಿತರ ರೈತರಿಗೆ ಅನ್ಯಾಯ ಆಗ್ಯದ. ಅಲ್ಲಿ ಕತ್ತಿಗೆ ಹೋದ್ರೆ ಒಗಿತದ ಕತ್ತಿ ಎಲ್ಲ ಕಿಳ್ಕೋತ ಒದ್ದಾಡ್ಕೋತ ಎರಡು ದೂರ ಹೋಗ್ತದೆ, ಒಗಿದಲ್ಲ ತಾನೇ ಬೀಳ್ತದೆ. ಅದೇ ಕುದುರೆ ಮ್ಯಾಗ ಹೊರಸ್ರೆ ವಾಜ್ಯ ಅಂತ ಹೋಗೋದು ಹೋಗಿಬಿಡ್ತದ. ಹಂಗ ಕತ್ತಿಗೆ ಬುದ್ಧಿ ಹೊರದಲ್ಲ ಅದಕ್ಕೆ. ಹಾಗೆ ಬುದ್ಧಿ ಸರ್ಕಾರ ಆಗ್ಬಾರ್ದಂತೆ ಕತ್ತಿ ಚಳವಳಿ ಮಾಡಕತ್ತೀವಿ. ಕತ್ತಿ ಚಳವಳಿ ನಿಮಗೇನ ಅಸಹ್ಯ ಆಗ್ತದ ಅಂತೇಳಿ ನಮ್ಮ ಹಕ್ಕಿ ಹತ್ತಿಕ್ಕಿರೋ ಇದು ಹೋರಾಟ ಇದೇನಾಗಲ್ಲ. ಇದರಿಂದ ಉಗ್ರ ಹೋರಾಟಗಳು ನಮ್ಮ ಇನ್ನು ಮುಂದ ಇನ್ನ ಉಪವಾಸ ಸತ್ಯಾಗ್ರಹ, ನಾಳೆ ಎತ್ತಿನ ಗಾಡಿ ಚಳವಳಿ ಮಾಡೋಣ.
ಏನೇನೋ ಏನಾದ್ರು ಕುಲ್ಕರ್ಣಿ ಹೇಳ್ತಾರೆ, ಆ ಪ್ರಕಾರ ಹೇಳೋರು ನಾವು. ಕುಲಕರ್ಣಿ ಮಾರ್ಗದರ್ಶನದಾಗ ಎಲ್ಲರೂ ದಯಮಾಡಿ ಯಾರು ರೋಷದೊಳಗೆ ಯಾರು ಏನು ದಯಮಾಡಿ ಏನೋ ಅನ್ಲತಕ್ಕದ್ದಲ್ಲ, ದಯಮಾಡಿ ವಿನಂತಿ ಮಾಡ್ತೀನಿ, ಆರ್ಡರ್ ಅಲ್ಲ ಅಂದು. ಅದಕ್ಕ ಇವತ್ತ ಇಲ್ಲಿ ಬಂದು ಇವತ್ತ.
ಹಾಗೂ ಉಪಮುಖ್ಯಮಂತ್ರಿಯವರಿಗೆ ಮನವಿಯನ್ನು ಸಲ್ಲಿಸ್ತೇನೆ ತಮ್ಮ ಪರವಾಗಿ. ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರು, ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ವಿಧಾನಸೌಧ, ಬೆಂಗಳೂರಿವರಿಗೆ ತಹಸೀಲ್ದಾರರು ತಾಳಿಕೋಟೆ ಇವರ ಮುಖಾಂತರ ಮಾನ್ಯರ ವಿಷಯ ಬೂದಿಯಾಳ್ ಪೀರಾಪುರ್ ಏತ ನೀರಾವರಿಯ ಬಾಕಿ ಉಳಿದಿರುವ ಹೊಲಗಾಲುವೆ ಅಂದ್ರೆ ಎಫ್ಐಸಿ ಕಾಮಗಾರಿ ಮುಕ್ತಾಯಗೊಳಿಸಲು ಅಗತ್ಯ ಅನುದಾನ ಬಿಡುಗಡೆಗೊಳಿಸುವ ಕುರಿತು ಅಖಂಡ ಕರ್ನಾಟಕ ರೈತ ಸಂಘ ಹಾಗೂ ತಾಳಿಕೋಟೆ ತಾಲೂಕಿನ ರೈತ ಬಾಂಧವರು ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಪಡಿಸುವುದೇನೆಂದರೆ, ತಾಳಿಕೋಟೆ ಹಾಗೂ ದೇವರಹಿಪ್ಪರಗಿ ಮತಕ್ಷೇತ್ರದ ಸುಮಾರು ಮೂವತ್ತೆಂಟು ಹಳ್ಳಿಗಳ ರೈತರ ಜಮೀನುಗಳಿಗೆ ಸಮಗ್ರ ನೀರಾವರಿ ಕಲ್ಪಿಸುವ ಬೂದಿಯಾಳ್ ಪೀರಾಪುರ ಏತ ನೀರಾವರಿಗೆ ಸಂಬಂಧಿಸಿದ ಕೊನೆ ಹಂತದ ಹೊಲಗಾಲುವೆ ನಿರ್ಮಿಸಲು ಹಿಂದಿನ ಸರ್ಕಾರ ಏಳ್ನೂರ ಐವತ್ತಕ್ಕೂ ಐವತ್ತು ಕೋಟಿಗೂ ಹೆಚ್ಚು ಹಣ ವೆಚ್ಚ ಮಾಡಿದ್ದು, ಈಗಾಗಲೇ ಶೇಕಡ ತೊಂಬತ್ತರಷ್ಟು ಕಾಮಗಾರಿ ಮುಕ್ತಾಯಗೊಂಡಿದೆ. ಆದರೆ ಕೊನೆ ಹಂತದ ಹೊಲಗಾಲುವೆ ಕಾಮಗಾರಿ ಇಷ್ಟೊತ್ತಿಗೆ ಮುಕ್ತಾಯಗೊಂಡು ಪ್ರತಿ ರೈತನ ಜಮೀನುಗಳಿಗೆ ನೀರು ಹರಿಯಬೇಕಿತ್ತು. ಆದರೆ ಕಾಮಗಾರಿಗೆ ಅನುದಾನ ಬಿಡುಗಡೆ ಮಾಡದೇ ಇರುವುದರಿಂದ ಕಾಮಗಾರಿ ನೆನೆಗುದಿ ಬಿದ್ದಿದೆ. ಈ ಯೋಜನೆ ಪೂರ್ಣಗೊಂಡರೆ ತಾಳಿಕೋಟೆ ಹಾಗೂ ದೇವರಹಿಪ್ಪರಗಿ ತಾಲೂಕಿನ ಸುಮಾರು ಮೂವತ್ತೆಂಟು ಗ್ರಾಮಗಳ ರೈತರಿಗೆ ಜಮೀನುಗಳಿಗೆ ನೀರಿನ ಅನುಕೂಲವಾಗಲಿದ್ದು, ಐವತ್ತೊಂದು ಸಾವಿರಕ್ಕೂ ಹೆಚ್ಚು ಎಕರೆ ಜಮೀನು ನೀರಾವರಿಗೆ ಒಳಪಡಲಿದೆ. ಈ ಸದ್ಯ ಅಗತ್ಯವಿರುವ ಒಂದೂರ ಎಪ್ಪತ್ತೈದು ಕೋಟಿಗಿಂತ ಎರಡ್ನೂರು ಕೋಟಿ ಅಂದಾಜು ಹಣವನ್ನು ಸರ್ಕಾರ ಕೂಡಲೇ ಬಿಡುಗಡೆಗೊಳಿಸಿ ಬಾಕಿ ಉಳಿದ ಕೊನೆ ಹಂತದ ಹೊಲಗಾಲುವೆ ಕಾಮಗಾರಿ ಪ್ರಾರಂಭಿಸಿ ಯೋಜನೆ ಮುಕ್ತಾಯಗೊಳಿಸಿ ಎಲ್ಲ ಹಳ್ಳಿಗಳಿಗೆ ರೈತಾಪಿ ವರ್ಗದ ಕೃಷಿಗೆ ನೀರು ಒದಗಿಸಬೇಕು. ಈ ಯೋಜನೆ ಸಂಪೂರ್ಣ ಅನುಷ್ಠಾನಗೊಳ್ಳದಿದ್ದರೆ ಹಿಂದೆ ಖರ್ಚು ಮಾಡಿದ ಸಾವಿರಾರು ಕೋಟಿ ಹಣ ವ್ಯರ್ಥವಾಗಿ ಹೋಗುತ್ತದೆ. ಆದ್ದರಿಂದ ಶೀಘ್ರದಲ್ಲಿ ಕಾಮಗಾರಿ ಮುಕ್ತಾಯಗೊಳಿಸಬೇಕು ಹಾಗೂ ಪ್ರತಿ ಎಂಬತ್ತು ಎಕರೆಯಂತೆ ಎಂಬತ್ತು ಎಕರೆಗೆ ಒಂದರಂತೆ ಔಟ್ಲೆಟ್ ಬಾಕ್ಸ್ ಅನ್ನು ಅಳವಡಿಸಲಾಗಿದೆ. ಇದರಿಂದ ಮುಂದಿನ ರೈತರಿಗೆ ಸಮರ್ಪಕವಾಗಿ ನೀರು ದೊರೆಯುವುದಿಲ್ಲ. ಆದ್ದರಿಂದ ಪ್ರತಿ ಇಪ್ಪತ್ತು ಎಕರೆಗೆ ಒಂದು ಔಟ್ಲೆಟ್ ಬಾಕ್ಸ್ ಅನ್ನು ಅಳವಡಿಸಿ ಸಮರ್ಪಕವಾಗಿ ನೀರು ಸರಬರಾಜಾಗುವಂತೆ ಕ್ರಮ ಕೈಗೊಳ್ಳಬೇಕು. ಇಲ್ಲದಿದ್ದರೆ ಬೀದಿಗಿಳಿದು ಉಗ್ರ ಹೋರಾಟ ಮಾಡಿ ಆಮರಣ ಉಪವಾಸ ಸತ್ಯಾಗ್ರಹ ಹಮ್ಮಿಕೊಳ್ಳಬೇಕಾಗುತ್ತದೆ ಎಂದು ಅಖಂಡ ಕರ್ನಾಟಕ ರೈತ ಸಂಘ ಹಾಗೂ ಸಮಸ್ತ ರೈತರು ಸರ್ಕಾರಕ್ಕೆ ಎಚ್ಚರಿಕೆ ನೀಡುತ್ತದೆ.
ಅಖಂಡ ಕರ್ನಾಟಕ ರೈತರ ಸಂಘ ನೀವು ಮಾಡ್ತಿರುವ ಚಳವಳಿಯನ್ನ ಇದರಲ್ಲಿ ಏನೇನು ನನಗೇನು ಮನವಿ ಕೊಟ್ಟಿದ್ರೆ ಇದನ್ನೆಲ್ಲ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಯವರಿಗೆ ಮತ್ತು ಸಚಿವ, ಜಲಸಂಪನ್ಮೂಲ ಸಚಿವರಿಗೆ, ಉಪಮುಖ್ಯಮಂತ್ರಿಯವರಿಗೆ ಎಲ್ಲರಿಗೂ ನಮ್ಮ ಮುಖಾಂತರ ಏನು ಮನವಿ ಕೊಟ್ಟಿದ್ದೀರಾ ಅವ್ರಿಗೆ ಮುಟ್ಟಿಸೋ ಜವಾಬ್ದಾರಿ ನಮ್ದಿರುತ್ತೆ. ನಮ್ಮ ಕಾರ್ಯಾಲಯದಿಂದ ಮಾಡ್ತೀವಿ.
ಕಳಿಸಿದಂತ ಪ್ರತಿಯನ್ನು ನಮಗೆ
ಹಾಂ, ಆಯಿತು. ಇದನ್ನು ರಿಸೀವ್ಡನ್ನು ನಿಮಗೆ ಕೊಡ್ತೀವಿ, ಕಳಿಸ್ತೀವಿ.
ನೀವು ಕಳಿಸ ಸರ್ಕಾರ ಕಳಿಸಿದಂತ ಕತೆ ನಮಗೆ ಬರುತ್ತೆ.
ಸರಿ ಸರಿ, ಆಯ್ತು, ಓಕೆ.